ನಮ್ಮ ಸಮಾಜದವರ ಒಂದು ಪ್ರೋತ್ಸಾಹ ಸಿಕ್ಕಿರೋದು ಕೂಡ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಮೊದಲನೆಯದಾಗಿ ಇಲ್ಲಿ ಕನಕ ನೌಕರರ ಸಂಘದವರು ಬಹಳ ವರ್ಷಗಳಿಂದಲೂ ಕೂಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನ ನೀಡ್ತಾ ಬಂದಿದ್ದಾರೆ. ವರ್ಷ ವರ್ಷ ಕೂಡ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಕೊಡುವುದರ ಮುಖಾಂತರ ಸಮಾಜಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ ಮತ್ತೆ ಉತ್ತಮ ಒಂದು ಸಂದೇಶವನ್ನ ರವಾನಿಸ್ತಾ ಇದ್ದಾರೆ. ಇವತ್ತು ಏನ್ ನಮ್ಮ ಎದುರುಗಡೆ ಕುಳಿತಿದ್ದಾರೆ ಪ್ರತಿಭಾವಂತ ವಿದ್ಯಾರ್ಥಿಗಳು, ಮುಂದೆ ಅವರೇ ನಮ್ಮ ಸಮಾಜದ ಆಸ್ತಿ. ನಾವು ನಮ್ಮ ಸಮಾಜಕ್ಕೋಸ್ಕರ ಬೇರೆ ಏನು ಮಾಡೋದಕ್ಕಾಗೋದಿಲ್ಲ. ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಬಳಸ್ಕೊಂಡು ನಾವು ಕೊಡುಗೆ ಕೊಡ್ಬೇಕು. ನಮಗೆ ಪೂರ್ವ ಕಾಲದಿಂದಲೂ ಕೂಡ ನಮ್ಮ ತಾತ ತಂದೆ ಇವರು ಮಾಡಿರ್ತಕ್ಕಂಥ ಆಸ್ತಿ ಯಾವುದು ನಮ್ಗೆ ಪರಿಗಣನೆಗೆ ಬರೋದಿಲ್ಲ. ನಮ್ಮ ಸ್ವಂತ ವರ್ಚಸ್ಸಿನಿಂದ ನಾವು ಏನ್ ವಿದ್ಯಾಭ್ಯಾಸವನ್ನ ಮಾಡಿ ಮುಂದೆ ಸಮಾಜದಲ್ಲಿ ಮತ್ತೆ ಒಂದು ಉತ್ತಮವಾದಂತ ಸ್ಥಾನವನ್ನ ಪಡಿತೀವೋ ಅದೇ ಮುಖ್ಯ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನ್ ನಿಮ್ಗೆ ಹೇಳೋದು ಇಷ್ಟೇನೆ, ತಾವೆಲ್ಲರೂ ಕೂಡ ಒಂದು ಉತ್ತಮ ಸ್ಥಾನವನ್ನ ಪಡಿಬೇಕು ಅನ್ನೋ ಒಂದು ಆಕಾಂಕ್ಷಿಗಳಾಗಿರ್ಬೇಕು ಯಾವಾಗ್ಲೂ ಕೂಡ. ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ನಾನು ಮುಂದು ನೀನ್ ಮುಂದು ಅಂತ ಹೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಹೆಚ್ಚು ಸ್ಪರ್ಧೆ ಇದೆ, ಈಗ ಬಹಳಷ್ಟು ಕಾಂಪಿಟೇಷನ್ ಇದೆ. ಮೊದಲು ನಾವು ಓದ್ತಾ ಇರೋ ಒಂದು ಇದಕ್ಕೂ ಈಗ ನೀವು ಓದ್ತಾ ಇರೋ ಒಂದು ಇದಕ್ಕೂ ನಾವು ಕಂಪೇರ್ ಮಾಡಿ ನೋಡಿದಾಗ ಈಗ ಜಾಸ್ತಿ ಕಾಂಪಿಟೇಷನ್ ಇದೆ. 100ಗೆ 100 ಸ್ಕೋರ್ ಮಾಡ್ತಕ್ಕಂತ ಮಕ್ಕಳು ಇದ್ದಾರೆ. ಆ ರೀತಿ ಇರ್ತಕ್ಕಂತ ಒಂದು ಇದ್ರಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂತ ಮಕ್ಕಳು ಇನ್ನೂ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ಬೇಕು ಓದೋದಕ್ಕೆ. ಸ್ಪರ್ಧೆ ಜಾಸ್ತಿ ಆದಾಗ ಏನ್ ಮಾಡ್ಬೇಕು? ಹೆಚ್ಚು ಶ್ರಮ ಇರ್ಬೇಕು, ನೀವು ಹೆಚ್ಚು ಅಭ್ಯಾಸ ಮಾಡ್ಬೇಕು. ನಾನು ಇನ್ನೂ ಮುಂದೆ ಹೋಗ್ಬೇಕಂದಾಗ ಏನ್ ಮಾಡ್ಬೇಕು? ಹೆಚ್ಚು ಪರಿಶ್ರಮ ಪಡ್ಬೇಕು. ನೀವ್ ಈಗ ಏನ್ ಓದ್ತಾ ಇದ್ದೀರಾ, 10th PUC ನಲ್ಲಿ ನಿಮ್ಗೆ ಸ್ಪರ್ಧೆ ಕಡಿಮೆ ಇರ್ಬೋದು, ಆದ್ರೆ ನೀವೀಗ ಮುಂದಕ್ ಮುಂದಕ್ ಹೋದಂಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ನ ತಗೊಳಕ್ ಹೋದಾಗ ನೀವ್ ಹೆಚ್ಚು ಕಾಂಪಿಟೇಷನ್ ನ ಫೇಸ್ ಮಾಡ್ಬೇಕಾಗ್ತದೆ. ನೀವು ಹೆಚ್ಚು ಕಾಂಪಿಟೇಷನ್ ನ ಫೇಸ್ ಮಾಡ್ಬೇಕಾದ್ರೆ ನೀವೇನ್ ಮಾಡ್ಬೇಕು? ಈಗ ಏನ್ SLC PUC ನಲ್ಲಿ ನೀವ್ ಎಫರ್ಟ್ ಹಾಕಿದೀರಾ, ಅದ್ರ ಡಬಲ್ ಎಫರ್ಟ್ ಹಾಕ್ಬೇಕು. ಬರೀ ನೀವೊಂದ್ 4-5 ಅವರ್ ಸ್ಟಡಿ ಮಾಡಿರ್ತೀರಾ, ಅದು ಸಾಕಾಗೋದಿಲ್ಲ. ಈಗ ಮುಂದಕ್ಕೆ 8 ಅವರ್ 10 ಅವರ್ ಸ್ಟಡಿ ಮಾಡ್ಬೇಕಾಗುತ್ತೆ. ರಾತ್ರಿ ಹಗಲು ನಿಮ್ಮ ಭಜನೆ ಏನಿರ್ಬೇಕಂದ್ರೆ, ನನ್ನ ಗುರಿಯನ್ನ ನಾನು ಮುಟ್ಬೇಕು, ಅದುವರೆಗೂ ಕೂಡ ನನ್ನ ಗುರಿಯನ್ನ ಮುಟ್ಟೋವರೆಗೂ ನಾನು ಈ ಛಲವನ್ನ ಬಿಡೋದಿಲ್ಲ ಅಂತಕ್ಕಂಥ ಒಂದು ಹಠ ಇರ್ಬೇಕು ನಿಮ್ಮಲ್ಲಿ. ನಿಮ್ಮಲ್ಲಿ ಆ ಹಠ ಇದ್ದಾಗ್ಲೇ ನೀವು ಗೆಲ್ಲೋದಿಕ್ ಸಾಧ್ಯ. ಇಲ್ಲ ನಿಮ್ ತಂದೆ ತಾಯಿ ಹೇಳ್ತಾರೆ ಅಥವಾ ಅಣ್ಣ ತಮ್ಮಂದ್ರೆ ಹೇಳ್ತಾರೆ, ಇಲ್ಲ ನೆರೆ ನೈಬರ್ಸ್ ಹೇಳ್ತಾರೆ ಅನ್ನೋ ಒಂದು ಇದಕ್ಕೆ ಓದ್ಬೇಡ್ರಿ. ನಿಜವಾಗ್ಲೂ ಕೂಡ ನನ್ನ ಗುರಿ ಹೀಗಿದೆ, ನಾನು ಇದನ್ನ ಅಚೀವ್ ಮಾಡ್ಲೇಬೇಕು ಅನ್ನೋ ಒಂದು ದೃಷ್ಟಿಯಿಂದ ಓದಿ.
ವಿವೇಕಾನಂದರ ಒಂದು ಸಂದೇಶವನ್ನ ನೀವು ಓದ್ತಕ್ಕಂತ ಎಲ್ಲಿ ಓದ್ತೀರೋ ಅಲ್ಲಿ ಎದುರುಗಡೆ ಬರೆದಿಟ್ಕೊಂಡ್ಬಿಡಿ. ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಈ ಒಂದು ವಾಕ್ಯನ ಬರೆದು ನೀವೆಲ್ಲಿ ಓದ್ತೀರೋ, ನೀವು ರೂಮಲ್ಲಾದ್ರೂ ಓದ್ರಿ, ಹಾಲಲ್ಲಾದ್ರೂ ಓದ್ರಿ, ಈಚೆ ಕಡೆ ಆದ್ರೂ ಓದ್ರಿ, ನೀವು ಓದೋ ಹತ್ರ ಆ ಬೋರ್ಡ್ ಹಾಕೊಂಡಿರ್ಬೇಕು ಬರ್ದು. ಪ್ರತಿದಿನ ನಿಮ್ಮ ಕನಸು ಏನಾಗಿರ್ಬೇಕಂದ್ರೆ, ನಾನ್ ಈ ರೀತಿ ಆಫೀಸರ್ ಆಗ್ಬೇಕು, ಅಥವಾ ಇಲ್ಲ ನಾನ್ ಈ ರೀತಿ ಒಬ್ಬ ಸೈನಿಕನಾಗ್ಬೇಕು, ಇಲ್ಲ ಈ ರೀತಿ ನಾನು ಒಂದು ಉಪನ್ಯಾಸಕನಾಗಿರ್ಬೇಕು, ಅದಾಗೋವರೆಗೂ ಕೂಡ ನನ್ನ ಛಲವನ್ನ ನಾನು ಬಿಡೋದಿಲ್ಲ, ನಾನು ಇದನ್ನ ಮಾಡೇ ಮಾಡ್ತೀನಿ, ನಮ್ಮ ಸಮಾಜಕ್ಕೆ ನಾನೊಂದು ಆಸ್ತಿ ಆಗ್ತೀನಿ, ಮುಂದೆ ಒಂದಿನ ಒಂದು ಉತ್ತಮ ಸ್ಥಾನವನ್ನ ಪಡಿತೀನಿ, ನಾನು ಕೂಡ ನಾಲ್ಕಾರು ಜನಕ್ಕೆ ಮಾದರಿ ಆಗ್ತೀನಿ. ಈ ಒಂದು ಯೋಚನೆಯನ್ನ ಮಾಡ್ಬೇಕು. ಈ ಒಂದು ಕನಸಿರ್ಬೇಕು ನಿಮ್ಮಲ್ಲಿ. ಆ ಕನಸಿದ್ದಾಗ್ಲೇ ನಾವು ನನ್ಸ್ ಮಾಡೋದಿಕ್ಕೆ ಸಾಧ್ಯ. ಯಾರ್ದೋ ನಿಮ್ಮ ತಂದೆ ತಾಯಿ ಒತ್ತಡಕ್ಕೋಸ್ಕರ ನೀವು ಓದ್ಬಾರ್ದು. ಯಾವಾಗ್ಲೂ ಕೂಡ ನಮ್ಮ ಮನಸ್ಸಿನ ಇಚ್ಛೆಯಿಂದ ನಮ್ಮ ಒಂದು ಮನಸ್ಸು, ನಮ್ಮ ಒಂದು ಆತ್ಮವಿಶ್ವಾಸ ಹೆಂಗಿರ್ಬೇಕು ಅಂತಂದ್ರೆ ಅದು ನಾವು ಮಾತಾಡ್ತಕ್ಕಂಥದ್ದು ನಮ್ಮ ಯೋಚನೆ ಮಾಡೋ ಇದ್ರ ಮೇಲೇನೆ ನಿಂತಿರುತ್ತೆ. ಯಾವಾಗ್ಲೂ ಕೂಡ ನಿಮ್ಮಲ್ಲಿ ವಿದ್ಯಾರ್ಥಿಗಳಲ್ಲಿ ಮನೋ ಸಾಮರ್ಥ್ಯ ಇರ್ಬೇಕು. ನಿಮ್ಮ ಮನೋಬಲ ಹೆಂಗಿರ್ಬೇಕು ಅಂತಂದ್ರೆ ನಿಮ್ಮನ್ನ ಯಾರ್ ಬಂದು ಡಿಸ್ಟರ್ಬ್ ಮಾಡಿದ್ರು ಕೂಡ ನಾವು ಡಿಸ್ಟರ್ಬ್ ಆಗೋದಿಲ್ಲ, ನಾನು ಇದೇ ಮಾಡೋದು ಅನ್ನೋ ರೀತಿಯಲ್ಲಿ ಇರ್ಬೇಕು. ನಿಮ್ಮ ಮನೋಬಲ ಅಷ್ಟೊಂದು ಸದೃಢವಾಗಿರ್ಬೇಕು. ಆಮೇಲೆ ನಿಮ್ಮ ಒಂದು ಯಾವ ರೀತಿ ಬೇಸ್ ಇರ್ಬೇಕು ಅಂತಂದ್ರೆ ಉತ್ತಮವಾದ ಮೌಲ್ಯಗಳನ್ನ ಹೊಂದಿರ್ಬೇಕು. ನೀವು ವಿದ್ಯಾರ್ಥಿಗಳಾದವರು ಒಳ್ಳೆ ಉತ್ತಮವಾದ ಮೌಲ್ಯಗಳನ್ನ ಇದ್ದಾಗ ನಿಮ್ಮನ್ನ ಯಾರು ಡಿಸ್ಟರ್ಬ್ ಮಾಡೋದಿಕ್ಕಾಗಲ್ಲ. ಒಳ್ಳೆ ಮೌಲ್ಯಗಳನ್ನ ಮೈಗೂಡಿಸ್ಕೊಳ್ಳಿ, ಒಳ್ಳೆ ಸಂಸ್ಕಾರವನ್ನ ಮೈಗೂಡಿಸ್ಕೊಳ್ಳಿ. ನಾವು ಮಾತಾಡ್ತಕ್ಕಂಥ ಮಾತು ನಾವು ಯಾವ ಸಂಸ್ಕಾರದಲ್ಲಿ ಬೆಳೆದಿದೀವಿ, ನಾವು ಯಾವ ರೀತಿ ಬೆಳೆದಿದೀವಿ ಅನ್ನೋದನ್ನ ತೋರ್ಸ್ಕೊಡುತ್ತೆ. ಮುಂದೆ ಸಮಾಜದಲ್ಲಿ ನೀವೆಲ್ಲ ಉನ್ನತವಾದಂತ ಉತ್ತಮವಾದಂತ ವ್ಯಕ್ತಿತ್ವ ಪಡೆದಂತ ನಾಯಕರಾಗ್ಬೇಕು ಅಂತಂದ್ರೆ ಒಳ್ಳೆ ಸಂಸ್ಕಾರದಿಂದ ಬಂದಿರ್ಬೇಕು. ನಾವ್ ಏನ್ ಮಾತಾಡ್ತೀವಿ, ನಾವ್ ಯಾವ ರೀತಿ ಕೆಲಸ ಮಾಡ್ತೀವಿ, ನಾವು ಜನರ ಜೊತೆ ಯಾವ ರೀತಿ ಬೆರಿತೀವಿ ಅನ್ನೋದು ನಮ್ಮ ಸಂಸ್ಕಾರವನ್ನ ತೋರ್ಸುತ್ತೆ. ನಾವೆಲ್ಲರೂ ಕೂಡ ಹಾಲು ಮತಸ್ಥರು, ಹಾಲು ಮತದಲ್ಲಿ ಹುಟ್ಟಿರೋಂಥವ್ರು. ಸೊ ನಮ್ಮ ರೀತಿ ನೀತಿ, ನಮ್ಮ ನಡತೆ ಹೇಗಿರ್ಬೇಕು ಅಂತಂದ್ರೆ ಎಲ್ರೂ ಕೂಡ ಮೆಚ್ಚಬೇಕು ನಮ್ಮ ನಡತೆನ. ಆ ರೀತಿ ನಡತೆಯನ್ನ ಮೈಗೂಡಿಸ್ಕೊಳ್ಳಿ. ಸೊ ಕನಕ ನೌಕರರ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನ ಬಹಳ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ದಾರೆ. ಆ ನೌಕರರ ಸಂಘದ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗೆ, ಖಜಾನ್ಸಿ ಅವರಿಗೆ ಹಾಗೂ ಸದಸ್ಯರುಗಳಿಗೆ ಹಾಗೂ ನಮ್ಮ ಹಿರಿಯ ಸಹೋದರಿಯಾಗಿರ್ತಕ್ಕಂಥ ಲಲಿತಾ ಮೇಡಮ್ ಅವರು ಕೂಡ ಇಲ್ಲಿ ಆಸೀನರಾಗಿದ್ದಾರೆ. ಹಾಗೆ ನಮ್ಮ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳು, ಮುಖಂಡರು ಎಲ್ಲರೂ ಕೂಡ ವೇದಿಕೆಯ ಮೇಲೆ ಆಸೀನರಾಗಿದ್ದೀರಾ. ತಾವೆಲ್ಲರೂ ಕೂಡ ಸುವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಾ.